ಹಾಯ್, ಹಲೋ, ನಮಸ್ತೆ, welcome to Gombe Loka. ಊರಲ್ಲಿ ಜಾತ್ರೆ ಇದೆ, ಹಾಗಾಗಿ ನಾವು ಊರಿಗೆ ಬಂದಿದ್ದೀವಿ. ನಮ್ಮೂರಲ್ಲಿ ಪ್ರತಿ ವರ್ಷವೂ ಚೌಡೇಶ್ವರಿ ಜಾತ್ರೆ ನಡೆಯುತ್ತೆ. ತುಂಬಾ ಅದ್ಧೂರಿಯಾಗಿ ನಡೆಯುವಂತಹ ಜಾತ್ರೆ ಇದು. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ.
ಎಲ್ಲಿ ಬಂದಿರಿ? ಎಲ್ಲಿ ಬಂದಿರಿ? ಜಾತ್ರೆ ಮಾಡಕತ್ತೀರಿ? ಜಾತ್ರೆ ಮಾಡ್ತೀರಿ? ಜಾತ್ರೆ ಮಾಡ್ತೀರಿ ನೀವು?
ಸೋಮವಾರ ಬೆಳಗ್ಗೆ ದೇವಿ ಮೆರವಣಿಗೆ ಹೊರಡುತ್ತೆ. ಈ ಜಾತ್ರೆ ಬಂದು ಸೋಮವಾರದಿಂದ ಶನಿವಾರವರೆಗೂ ನಡೆಯುತ್ತೆ. ಜಾತ್ರೆಯಲ್ಲಿ ದೇವಿ ಮೆರವಣಿಗೆ ನೋಡೋದೇ ಒಂಥರ ಖುಷಿ. ನಾವು ಚಿಕ್ಕವರಿದ್ದಾಗ ಜಾತ್ರೆ ಬಂದರೆ ಆ ಸಡಗರ ಸಂಭ್ರಮ ತುಂಬಾ ಚೆನ್ನಾಗಿತ್ತು. ನನಗೆ ಊರಿಗೆ ಬಂದಾಗೆಲ್ಲ ಮೆಮೊರೀಸ್ ಎಲ್ಲ ತುಂಬಾ ನೆನಪಾಗುತ್ತೆ. ಲಾಸ್ಟ್ ಇಯರು ನನಗೆ ಜಾತ್ರೆಗೆ ಬರೋಕ್ಕಾಗಿರಲಿಲ್ಲ. ನಾನಂತೂ ಜಾತ್ರೆನ ತುಂಬಾ ಮಿಸ್ ಮಾಡಿಕೊಂಡೆ. ಹಾಗಾಗಿ ಈ ವರ್ಷ ಎಲ್ಲರೂ ಬಂದಿದ್ದೀವಿ. ಹಾಗೆ ಹರಕೆ ಕೂಡ ಇತ್ತು, ಅದನ್ನು ಕೂಡ ತೀರಿಸ್ಬೇಕು ಅಂತ. ಯಾವ ಹರಕೆನ ಮಾಡ್ಕೊಂಡಿದ್ವಿ ಅಂತ ಡೀಟೇಲ್ ಆಗಿ ನಿಮಗೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರತಿ ವರ್ಷವೂ ಇದೇ ಥರ ತುಂಬಾ ಗ್ರ್ಯಾಂಡಾಗಿ ಜಾತ್ರೆ ನಡೆಯುತ್ತೆ. ಯಾರಿಗೆ ಆದರೂ ಹುಟ್ಟಿ ಬೆಳೆದ ಊರಿಗೆ ಹೋಗಬೇಕು ಅಂದರೆ ತುಂಬಾ ಖುಷಿ ಆಗುತ್ತೆ. ನನಗೂ ಕೂಡ ಹಾಗೆ ಊರಿಗೆ ಬಂದರೆ ಏನೋ ಒಂಥರ ಖುಷಿ. ಆ ಸ್ಕೂಲ್ ಡೇಸು, ಕಾಲೇಜ್ ಡೇಸ್ ಎಲ್ಲ ತುಂಬಾ ನೆನಪಾಗುತ್ತೆ. ನಾವಿರೋದು ಬೆಂಗಳೂರಲ್ಲಿ, ಆವಾಗವಾಗ ಊರಿಗೆ ಬರ್ತಾ ಇರ್ತೀವಿ. ಏನಾದರೂ ಫಂಕ್ಷನ್ ಇದ್ದರೆ, ಜಾತ್ರೆ ಇದ್ದರೆ ಬರ್ತಾ ಇರ್ತೀವಿ. ಊರಿಗೆ ಬಂದಾಗಿಂದ ಗೊಂಬೆ ಅಂತೂ ನನ್ನ ಹತ್ರನೇ ಇಲ್ಲ, ಎಲ್ಲರೂ ಕರ್ಕೊಂಡು ಓಡಾಡ್ತಾ ಇರ್ತಾರೆ. ಅವಳು ಕೂಡ ಎಲ್ಲರ ಜೊತೆನೂ ತುಂಬಾ ಚೆನ್ನಾಗಿ ಓಡಾಡ್ಕೊಂಡಿದ್ದಾಳೆ. ಇವತ್ತಿನ ಬ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ.
ಚಂದ ಇವೆಲ್ಲ ನೋಡಕಲ್ಲ. ಹಾ, ಲತಾ ಎಲ್ಲೋದ್ಲು? ಏ ಸೌಂಡ್ ಏ ಲತಾ. ಅದು ನೋಡೇವ. ಎಲ್ಲಿ ಬಂದಿರಿ? ಎಲ್ಲಿ ಬಂದಿರಿ? ಜಾತ್ರೆ ಮಾಡಕತ್ತೀರಿ? ಜಾತ್ರೆ ಮಾಡ್ತೀರಿ? ಜಾತ್ರೆ ಮಾಡ್ತೀರಿ ನೀವು?
ಎಲ್ಲರಿಗೂ ಬಿಟ್ಟೈತಿ. ನಿಂತರು ಟ್ರ್ಯಾಕ್ಟರ್ಗೆ ಬಿಟ್ಟು ನಿಂತರು.
ಟ್ರ್ಯಾಕ್ಟರ್ ಗಾಡಿಯಿಂದ ಒಂದೊಂದು ಎಲ್ಲರಿಗೂ ಕೊಡ್ತಾರ.
ಮೆರವಣಿಗೆ ನಡೆಯುವಾಗ ಚಿಕ್ಕ ಮಕ್ಕಳನ್ನ ದೇವಿಗೆ ಮುಟ್ಟಿಸಿ ಆಶೀರ್ವಾದ ಮಾಡಿಸಿ ಕೊಡ್ತಾರೆ. ಈ ಥರ ದೇವಿ ಆಶೀರ್ವಾದ ಸಿಕ್ಕರೆ ಇನ್ನೇನು ಬೇಕು ಅಲ್ವಾ? ಇಲ್ಲಿ ನೋಡ್ತಿರ್ಬೋದು, ಚಿಕ್ಕ ಮಕ್ಕಳನ್ನೆಲ್ಲ ದೇವಿಗೆ ಮುಟ್ಟಿಸಿ ಕೊಡ್ತಾ ಇದ್ದಾರೆ. ಹಾಗೆ ನಾವು ಕೂಡ ಗೊಂಬೆನ ಕೊಟ್ಟಿದ್ವಿ, ದೇವಿಗೆ ಮುಟ್ಟಿಸಿ ಆಶೀರ್ವದಿಸಿ ಕೊಟ್ಟರು. ಗೊಂಬೆಗೆ ದೇವಿ ಆಶೀರ್ವಾದ ಕೂಡ ಸಿಕ್ತು.
ಬಿಡ್ರಿ ಅಣ್ಣ, ನಿಧಾನ ಬಿಡ್ರಿ. ಸ್ವಲ್ಪ ಟ್ರ್ಯಾಕ್ಟರ್ ಗಾಡಿ ಬಿಟ್ಟು ಏನ್ ತೋರಿಸ್ರಿ ಅಮ್ಮವ್ರ ಏನ್ ತೋರಿಸ್ರಿ.
ಚಿತ್ರ ರಣಧೀರ ಚಿತ್ರದ ಗೀತೆಯ ನಮ್ಮ
ಕೇಳಿ ಚಿತ್ರ.
ನೋಡವ್ವ ನಿನ್ನ ಎಲ್ಲರಿಗೂ ಸಿಗ್ತೈತಿ. ನಿಂತವ್ರು ಟ್ರ್ಯಾಕ್ಟರ್ ಬಿಟ್ಟು ನಿಂತವ್ರು ಟ್ರ್ಯಾಕ್ಟರ್ ಹಿಂದೆ ಎಲ್ಲರಿಗೂ ಕೊಡ್ತಾರ. ನೋಡವ್ವ ನಿನ್ನ.
ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ.